ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ಅಪರ್ಣ ಅವರು ಇನ್ನ ನೀವಿಬ್ರು ಸೇರಿ ನನ್ನ ಹತ್ರ ಎಷ್ಟು ವಿಚಾರಗಳನ್ನು ಮುಚ್ಚಿಟ್ಟಿದ್ದೀರಾ ಅಲ್ವಾ? ನಾನು ಎಷ್ಟೇ ನಿಮ್ಮ ಮನಸ್ಸಿಗೆ ನೋಯಿಸಿದ್ರೂ ನೀವು ನನಗೆ ಒಳ್ಳೆಯದನ್ನೇ ಮಾಡೋಕ್ಕೆ ಹೊರಟೆ ಹೊತ್ತು ಇನ್ಯಾವುದೇ ನಿಷ್ಕಲ್ಮಶವಾದ ಮನಸ್ಸು ನಿಮ್ಮಿಬ್ಬರದು ಅಂತ ಹೇಳ್ತಾ ಇರ್ತಾರೆ. ಆಗ ಮಾಮ್, ಈಗ ವಿಚಾರನ ಬಿಟ್ಟಾಕು, ಅದೇಗೆ ಬಿಟ್ಟಾಕಕ್ಕಾಗುತ್ತೆ? ನೀನು ಈಗ ಹೇಳಕ್ ಬಂದಿರೋದು ಅದೇ ಅಲ್ವಾ? ಇದನ್ನೆಲ್ಲ ತಲೆಗೆ ಹಾಕ್ಕೋಬೇಡ, ಏನು ಮಾಡಬೇಡ ಅಂತ. ಆದರೆ ಒಂದು ಹೆಂಗಸಿಗೆ ಅವ್ರ ಗಂಡ ಮಾಡೋ ತಪ್ಪಿಂದ ಅವಳಿಗೆ ಎಷ್ಟು ಪ್ರಬಲವಾದ ನೋವು ಉಂಟಾಗುತ್ತೆ ಅಂತ ನನಗೆ ಗೊತ್ತಾಗ್ತಿದೆ ರಾಜ್. ಇನ್ನು ನೀನದ್ರ ಮಧ್ಯೆ ಇನ್ಯಾವುದೇ ವಿಚಾರ ಮಾತಾಡಕ್ ಬರಬೇಡ. ಏಂತಕ್ಕಂದ್ರೆ ಇನ್ನು ನನ್ನ ಜೀವನದಲ್ಲಿ ಗಂಡ ಅನ್ನೋ ಅಧ್ಯಾಯನೇ ನಾನು ಮುಗಿಸ್ಬೇಕು ಅಂತ ಇದ್ದೀನಿ. ಇನ್ನು ಏನೂ ಮಾತಾಡ್ದಿರಾ ಹೊರಟ್ಬಿಡು ಇಲ್ಲಿ ಅಂತ ಹೇಳಿ ಇನ್ನ ಕಳಿಸ್ತಾ ಇರ್ತಾರೆ ರಾಜ್ ಅವ್ರನ್ನ. ಇನ್ನು ಈ ಕಡೆ ನೋಡಿದ್ರೆ ಮಾಯಾ ಕಾರಲ್ಲಿ ಹೊರಟಿರ್ತಾಳೆ. ಇನ್ನು ಈ ಕಡೆ ನೋಡಿದ್ರೆ ಕಾವ್ಯ ಮತ್ತೆ ಅಪ್ಪು, ಕವಿ ಮೂರ್ ಜನನು ಒಬ್ಬೊಬ್ರು ಒಂದೊಂದು ಕಾರ್ನ ಫಾಲೋ ಮಾಡ್ಕೊಳ್ತಾ ಹೋಗ್ತಾ ಇರ್ತಾರೆ. ಇನ್ನು ಈ ಕಡೆ ನೋಡಿದ್ರೆ ಕಾವ್ಯಾಗೆ ಒಂದು ವಿಡಿಯೋ ಮೆಸೇಜ್ ಬಂದಿರುತ್ತೆ. ಅದ್ರಲ್ಲಿ ನೋಡಿದ್ರೆ ಮಾಯಾ ಅವಳಿಗೆ ವಿಡಿಯೋ ಮಾಡಿ ಕಳ್ಸಿರ್ತಾಳೆ. ಕಾವ್ಯ, ನನ್ನ ಸುತ್ತಮುತ್ತ ಇರೋರು ನನ್ನ ಏನ್ ಮಾಡ್ತಾರೆ ಏನು ಅಂತ ಗೊತ್ತಾಗ್ತಿಲ್ಲ, ಆದ್ರೂ ನಾನೊಂದು ತಪ್ಪು ಕೆಲ್ಸದಿಂದ ನಿಮ್ಮ ಮನೆ ಹೆಸರು ಎಲ್ಲ ಹೋಗಿದೆ, ನೀನು ಎಷ್ಟು ನರ್ಕ ಅನುಭವಿಸ್ತಿದ್ಯಾ ಎಲ್ಲ ನನಗೆ ಗೊತ್ತಾಗ್ತಿದೆ ಕಾವ್ಯ. ಹಾಗಾಗಿ ನಾನು ಏನಾದರೂ ಆಗೋಕ್ಕಿಂತ ಮುಂಚೆ ಈ ವಿಡಿಯೋನ ಶೇರ್ ಮಾಡಬೇಕು ಅಂತ ಮಾಡ್ತಾ ಇದ್ದೀನಿ. ಅದು ಆಕಸ್ಮಿಕವಾಗಿ ನಿಮ್ಮ ಮಾವ ಮತ್ತೆ ನಾನು ಗೋವಾದಲ್ಲಿದ್ದಾಗ ನಾವಿಬ್ರು ಪರಸ್ಪರ ಹಂಚ್ಕೊಂಡ್ವಿ. ಆದ್ರೆ ನಮಗೆ ಹೇಳಿ ಒಬ್ರು ಮಾಡಿಸ್ತಾ ಇದ್ದಿದ್ಕೆ ನಾನು ಮಾಡಿದ್ದು ಆ ತಪ್ಪನ್ನ. ಇನ್ಯಾವುದೇ ರೀತಿ ನಿಮ್ಮ ಮಾವಾಗೂ ಮತ್ತೆ ಆ ಮಗುಗೂ ಸಂಬಂಧ ಯಾವುದೂ ಇಲ್ಲ. ಆ ಮಗು ನನಗೂ ಸಹ ಹುಟ್ಟಿಲ್ಲ. ಅನಾಥಾಶ್ರಮದಿಂದ ಎತ್ಕೊಬಂದು ನಾನು ಆ ರೀತಿ ಬ್ಲ್ಯಾಕ್ ಮೇಲ್ ಮಾಡಿರೋದಕ್ಕೂ ಸ್ವಲ್ಪ ಕಾರಣಗಳಿದೆ. ಈಗ ನನ್ನ ಸುತ್ತಮುತ್ತ ಇರೋರು ನನ್ನ ಏನು ಮಾಡ್ತಾರೋ ಏನೋ ಗೊತ್ತಿಲ್ಲ. ಆದರೂ ನಿಮ್ಮ ಮನೆ ಹೆಸ್ರನ್ನೆಲ್ಲ ಕಳಿಯೋ ಅಷ್ಟು ನಾನು ತಪ್ಪು ಮಾಡಿಬಿಟ್ಟಿದ್ದೀನಿ. ನನ್ನ ಕ್ಷಮಿಸು ಕಾವ್ಯ. ಈ ಹೇಗಾದರೂ ಮಾಡಿ ನೀನು ನಿಮ್ಮ ಮಾವ ಅವ್ರದ್ದು ಯಾವುದೇ ರೀತಿ ತಪ್ಪಿಲ್ಲ ಅನ್ನೋ ಪ್ರೂಫ್ಗೋಸ್ಕರ ನಾನು ಈ ವಿಡಿಯೋನ ಮಾಡಿ ಕಳಿಸ್ತಾ ಇದ್ದೀನಿ ಹೇಳಿ ಆ ವಿಡಿಯೋದಲ್ಲಿ ರೆಕಾರ್ಡ್ ಮಾಡಿ ಕಳಿಸಿರ್ತಾರೆ. ಅದನ್ನು ನೋಡಿ ಕಾವ್ಯನ್ಗೆ ಇಷ್ಟೆಲ್ಲ ನನಗೆ ಗೊತ್ತಿತ್ತು, ನಮ್ಮ ಮಾವಾಗೂ ಅವಳಿಗೂ ಯಾವುದೇ ರೀತಿ ಸಂಬಂಧ ಇರಲ್ಲ, ಆ ಮಗುಗೂ ಸಂಬಂಧ ಇಲ್ಲ ಅಂತ ಅನ್ಕೊಳ್ತಿದ್ದೆ. ಹೇಗೋ ದೇವ್ರ ದಯದಿಂದ ಇದಾದ್ರೂ ಒಂದು ಕನಿಷ್ಠ ಈ ಆಧಾರ ಆದ್ರೂ ಸಿಕ್ಕಿದ್ಯಲ್ಲ ಅಂತ ಖುಷಿ ಪಡ್ತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ಇನ್ನ ಕಾವ್ಯ ಸೀದಾ ಕಾರ್ನ ಫಾಲೋ ಮಾಡ್ಕೊಬಂದು ಹಿಡ್ದು ನೋಡ್ತಾಳೆ. ಆ ರೌಡಿ ಬಂದೂಕಿಟ್ಕೊಂಡು ಎದುರಿಸ್ತಾ ಇರ್ತಾನೆ. ನೋಡಿದ್ರೆ ಕಾವ್ಯ ಆ ಕಡೆ ಕಡೆ ನೋಡ್ತಾ ಇರ್ತಾಳೆ, ಮಾಯಾ ಇದ್ದಾಳ ಅಂತ. ಸಾರಿ ಮೇಡಮ್, ನೀವು ರಾಂಗ್ ಕಾರ್ನ ಹುಡ್ಕೊ ಬಂದಿದ್ದೀರಾ, ಈ ಕಾರಲ್ಲಿ ಇಲ್ಲ ಆ ಹುಡ್ಗಿ, ಇನ್ನೊಂದ್ ಕಾರಲ್ಲಿ ಹೋಗ್ತಿದ್ದಾಳೆ ಅಂತ ಹೇಳ್ತಾ ಇರ್ತಾನೆ. ಈ ಕಡೆ ನೋಡಿದ್ರೆ ರೌಡಿಗೆ ರಾಹುಲ್ ಕಾಲ್ ಮಾಡಿ, ಅವಳ ಹತ್ರ ಇರೋ ಫೋನ್ನ ಕಿತ್ಕೊಂಡ್ ಕಳ್ಸು ಅಂತ ಹೇಳಿ ಇನ್ನ ಅವಳಿಗಿದ್ದಿದ್ ಇದ್ದಿದ್ ಒಂದ್ ಆಧಾರ ಸಹ ಅವ್ನ್ ಕಿತ್ಕೊಂಡಿನ ಹೊರಟಿರ್ತಾನೆ. ಇನ್ ಈ ಕಡೆ ನೋಡಿದ್ರೆ ಕಾವ್ಯ ಏನ್ ಮಾಡೋದಪ್ಪ, ಇದ್ದಿದ್ ಒಂದ್ ಆಧಾರನೂ ಹೋಯ್ತು, ಇನ್ನ ಮಾಯುನೇ ನಾನು ರೆಡ್ ಹ್ಯಾಂಡೆಡ್ ಆಗಿ ಹಿಡ್ಕೋಬೇಕು ಅಂತ ಹೊರಟಿರ್ತಾಳೆ. ಆಗ ಯಾದಗಿರಿ ಫೋನಿಂದ ಕವಿಗೆ ಕಾಲ್ ಮಾಡಿ, ಕವಿಯವರೇ ನೀವು ಎಲ್ಲಿಗೆ ಹೋಗ್ತಾ ಇದ್ದೀರೋ ಆ ಕರೆಂಟ್ ಲೊಕೇಶನ್ನ ಕಳಿಸಿ, ನಾನು ನಿಮ್ಮನ್ನ ಫಾಲೋ ಮಾಡ್ಕೊಂಡು ಬರ್ತೀನಿ, ಈ ಕಾರಲ್ಲಿ ಇಲ್ಲ. ಅಕ್ಕ ಏನಾಯ್ತು ನಿನ್ ಫೋನ್ಗೆ? ಈಗ ಎಲ್ಲ ಹೇಳೋ ಪೇಷನ್ಸ್ ಇಲ್ಲ ಅಪ್ಪು, ಬಂದ್ಬಿಟ್ಟು ಹೇಳ್ತೀನಿ ಅಂತ ಹೇಳಿ ಇನ್ನ ಅವರು ಸಹ ಇನ್ನ ಲೈವ್ ಲೊಕೇಶನ್ಗೆ ಹುಡ್ಕೊಂಡು ಹೋಗ್ತಾ ಇರ್ತಾರೆ. ಇನ್ ಈ ಕಡೆ ನೋಡಿದ್ರೆ ನಾಗವೇಣಿ ರಾಹುಲ್ಗೋಸ್ಕರ ಕಾಯ್ತಾ ಇರ್ತಾಳೆ. ಮಾಮ್, ನೀನ್ ಹೇಳೋ ರೀತಿ ನಾನು ಎಲ್ಲ ಮಾಡಿದೀನಿ ಮಾಮ್, ಬಾ ಅಂತ ಹೇಳಿ ಇನ್ನ ಸರಿ ನಡಿ, ಈಗ ಇಲ್ಲಿ ಏನ್ ಹಚ್ಬೇಕೋ ಅದನ್ನ ಹಚ್ಬೇಕು ಅಂತ ಹೊರಟಿರ್ತಾರೆ. ಇನ್ ಈ ಕಡೆ ನೋಡಿದ್ರೆ ಇನ್ನ ಅನಾಮಿಕಾನ್ ರೂಮ್ ಹತ್ರ ಬಂದಿ, ಅನಾಮಿಕಾ ಓ ಇಲ್ಲಿದ್ಯಾ, ನಾನ್ ಮನೆಯೆಲ್ಲ ಹುಡುಕ್ತಾ ಇದ್ದೆ. ಯಾಕಾಂಟಿ? ಅದು ನಿನ್ಗೊಂದ್ ವಿಚಾರ ಹೇಳೋಣ ಅಂತ ಅನ್ಕೊಂಡೆ. ಏನು ಅದು? ಕಲ್ಯಾಣ್ ಮತ್ತೆ ಅಪ್ಪು ಇಬ್ರು ಹೈ ರೂಮ್ ಅನ್ನೋದ್ರಲ್ಲಿ ಇದಾರೆ. ಹಾ, ಏನ್ ಹೇಳ್ತಿದ್ದೀರಾ ನೀವು? ಹಾ, ನಿಜ ಹೇಳಿದ್ರು ನಂಬಲ್ಲ ಅಂತೀಯಲ್ಲ, ಅವರು ಹೋಟೆಲಲ್ಲಿದ್ದಾರೆ, ಹೋಗು ಬೇಕಂದ್ರೆ ನೀನೇ ನೋಡ್ಕೋ. ಹಾ, ಹೋಟೆಲಲ್ಲಿ ಯಾಕಿರ್ತಾರೆ? ಕಲ್ಯಾಣ್ ನನ್ಗೆ ಆ ರೀತಿ ಹೇಳ್ದೆ ಕೇಳ್ದೆ ಹೋಗಲ್ವಲ್ಲ. ಹೋ, ನಿನ್ಗೆ ಎಲ್ಲ ಹೇಳಿ ಕೇಳಿನೇ ಹೋಗ್ಬೇಕಾ? ಏನಾದ್ರೂ ಇರ್ಬೋದು, ಇಬ್ರು ಒಂದೇ ರೂಮಲ್ಲಿ ಇದ್ದಾರೆ ಅಂದ್ರೆ ನಿನ್ಗಿನ್ನೂ ಅರ್ಥ ಆಗ್ತಾ ಇಲ್ವಾ? ಹಾ ಅಂತ ತುಂಬಾ ಶಾಕ್ ಆಗಿರ್ತಾಳೆ. ನೀನ್ ಇನ್ನೂ ಇಲ್ಲೇ ನಿಂತಿದ್ರೆ ಅಲ್ಲಿ ನಡಿಬಾರ್ದೆಲ್ಲ ನಡೀತಿರುತ್ತೆ, ಹೋಗು ಫಸ್ಟು. ಹೌದು, ನಿಮ್ಗೆ ಗೊತ್ತಾಯ್ತು ಅವ್ರು ಅಲ್ಲಿದ್ದಾರೆ ಅಂತ? ಇಲ್ಲಿ ಏನೋ ಹೇಳಿದ್ರೆ ಏನೇನೋ ಕೇಳ್ಕೊಂಡ್ ನಿಂತಿರ್ತಾಳಪ್ಪ ಇವಳಂತೂ ಅಂತ ನಾಗವೇಣಿ ಹೇಳ್ತಾ ಇದ್ದ ಹಂಗೆ, ಅಯ್ಯೋ ಸರಿ ಬಿಡಿ ಆಂಟಿ, ಈಗ ನನ್ನ ಮತ್ತೆನ ಕರ್ಕೊಂಡ್ ಹೋಗ್ತೀನಿ ಅಂತ ಅನಾಮಿಕನ ಸೀದಾ ಧನಲಕ್ಷ್ಮಿ ಹತ್ರ ಬಂದಿ, ಅತ್ತೆ ನೀವ್ ಇಷ್ಟ್ ದಿವಸ ಅಪ್ಪು ಮತ್ತೆ ಕಲ್ಯಾಣ್ ಇಬ್ರು ಫ್ರೆಂಡ್ಸ್ ಅಂತ ಹೇಳ್ತಿದ್ರಿ ಅಲ್ವಾ, ಬನ್ನಿ ಇವತ್ತು ಅವ್ರಿಬ್ಬರನ್ನ ರೆಡ್ ಹ್ಯಾಂಡೆಡ್ ಆಗಿ ಹಿಡಿಯೋಣ. ಏನ್ ಹೇಳ್ತಿದ್ಯಾ ಅನಾಮಿಕಾ, ನಿನ್ಗೊಂದ್ಸತಿ ಅನುಭವ ಆಗಿದ್ ಸಾಲ್ದ, ಸ್ಟೇಷನ್ ವರ್ಗೂ ಹೋಗಿದ್ಯಾ, ಮತ್ತೆ ಏನ್ ಗನಂದಾರಿ ಕೆಲ್ಸ ಮಾಡಕ್ ಹೊರಟಿದ್ಯಾ? ಹಾಗಲ್ಲ ಆಂಟಿ, ನಿಮ್ಗೆ ನಿಜಾನ ಏನು ಅಂತ ನಿರೂಪ್ಸಿದ್ರೆ ಅಲ್ವಾ ನಿಮ್ಗೂ ಗೊತ್ತಾಗುತ್ತೆ ನಿಮ್ ಮಗ ಎಂತ ಗನಂದಾರಿ ಕೆಲ್ಸ ಮಾಡ್ತಿದ್ದಾನೆ ಅಂತ, ಬನ್ನಿ ಅಂತ ಇನ್ನ ಅನಾಮಿಕನು ಸಹ ಧನಲಕ್ಷ್ಮಿನ ಕರ್ಕೊಂಡು ಹೊರಟಿರ್ತಾಳೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೆ ನೋಡಬೇಕಾದರೆ ನಮ್ಮ KTVS365 ಚಾನೆಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ನಾಗವೇಣಿ ಮತ್ತೆ ರಾಹುಲ್ ಇಬ್ರು ಮಾತಾಡ್ಕೊಳ್ತಾ ಇರ್ತಾರೆ. ಮಾಮ್, ನೀನ್ ಇಷ್ಟೆಲ್ಲ ಏನ್ ತಕ್ ಮಾಡ್ತಿದ್ಯಾ? ಅಲ್ಲ, ಈಗ ಅವರಿಬ್ರು ಏನೂ ಇಲ್ಲ, ಅವರಿಬ್ರು ಮಧ್ಯೆ ಏನು ಸಂಬಂಧ ಇಲ್ಲ ಅಂದಾಗೆ ಜೈಲ್ವರ್ಗೂ ಹೋಗಿರೋಳೋಳು, ಇನ್ನೇನಾದ್ರೂ ರೆಡ್ ಹ್ಯಾಂಡೆಡ್ ಆಗಿ ಅವರು ಈ ರೀತಿ ನೋಡಿದ್ರೆ ಅವಳು ಸುಮ್ನೆ ಬಿಡ್ತಾಳೆ ಅನ್ಕೊಂಡಿದ್ಯಾ? ಅದ್ರಿಂದ ಈ ಮನೇಲಿ ಸುನಾಮಿನೇ ಎದ್ರೋಗುತ್ತೆ. ಏಂತಕ್ಕಂದ್ರೆ ಈಗ ಹೇಗಿದ್ರು ಅಪರ್ಣ ಅತ್ಗೆಗೆ ಹಾರ್ಟ್ ಅಟ್ಯಾಕ್ ಇರೋದ್ರಿಂದ ಈ ವಿಚಾರನ ಬಿಡ್ತಾರೆ ಅನ್ಕೊಂಡಿದ್ಯಾ? ಈ ವಿಚಾರದಿಂದ ಇನ್ನೂ ನಮ್ಮ ಅತ್ಗೆಗೆ ಮೇಲೆ ಶಿವನ್ ಪಾದಕ್ಕೆ ಸೇರೋ ಅಂತ ಕೆಲ್ಸನೇ ನಾನು ಮಾಡಿರೋದು, ಅದಕ್ಕೆ ನಾನು ನಿನ್ಗೆ ಈ ರೀತಿ ವಿಷಯ ಎಲ್ಲ ಹೇಳಿ ತಿಳಿಸಿದ್ದು. ಮಾಮ್ ನೀನು ಸಖತ್ ಪ್ಲಾನ್ ಬಿಡು ಮಾಮ್. ಹೋ, ಈಗ ಇಲ್ಲಿ ಹೇಳೋದ್ನ ಬಿಟ್ಟು ಅಲ್ಲಿ ಮಾಡ್ಬೇಕಾಗಿರೋ ಕೆಲ್ಸನ ನಾನು ಹೇಳೋ ರೀತಿ ಮಾಡು ಅಂತ ಹೇಳ್ತಾ ಇರ್ತಾಳೆ. ಇನ್ ಈ ಕಡೆ ನೋಡಿದ್ರೆ ಅಪ್ಪು ಮತ್ತೆ ಕಲ್ಯಾಣ್ ಆ ಕಾರ್ನ ಫಾಲೋ ಮಾಡ್ಕೊ ಬಂದಿರ್ತಾರೆ. ಆಗ ಈ ಕಾರ್ ಯಾಕೆ ಇಲ್ಲಿದೆ? ಅಲ್ಲ ಅಪ್ಪು, ಕಿಡ್ನಾಪ್ ಮಾಡ್ಕೊ ಬಂದ್ರೆ ಯಾವ್ದಾದ್ರು ಯಾರಿಗೂ ಗೊತ್ತಾಗ್ದೇ ಇರೋ ಜಾಗದಲ್ಲಿ ತಾನೇ ಇಡ್ತಾರೆ, ಇವ್ರೇನು ಹೋಟೆಲ್ ಕರ್ಕೊ ಬಂದಿದ್ದಾರೆ ಅಂತ ಕಲ್ಯಾಣ್ ಹೇಳ್ತಾ ಇರ್ತಾರೆ. ಇವಾಗ ನಮ್ಗೆ ಯಾವ ವಿಚಾರ ಎಲ್ಲ ಬೇಡ, ಅವಳಿಗೆ ಏನ್ ಮಾಡ್ತಿದಾರೋ ಏನೋ, ನಡಿ ಹೋಗೋಣ ಅಂತ ಅಪ್ಪುನು ಮತ್ತೆ ಕಲ್ಯಾಣ್ ಇಬ್ರು ಸಹ ಓಡಿ ಓಡಿ ಬರ್ತಾರೆ. ಇನ್ನ ರಿಸೆಪ್ಷನಿಸ್ಟ್ ಹತ್ರ ಬಂದು, ಇಲ್ಲಿ ಈಗ ಸ್ವಲ್ಪತ್ ಮುಂಚೆ ಇಬ್ರು ಬಂದ್ರಲ್ಲ, ಅವ್ರು ಎಲ್ಲೋಗಿದ್ದಾರೆ? ನೀವ್ಯಾರು? ನಾವೆಲ್ಲ ಫ್ರೆಂಡ್ಸ್, ಅವ್ರನ್ನ ಮೀಟ್ ಮಾಡೋದಿಕ್ ಬಂದೆ, ಆ ಕಾರ್ನ ಫಾಲೋ ಮಾಡ್ಕೊ ಬಂದೆ, ಈ ಲೊಕೇಶನ್ ಅಂತ ಗೊತ್ತಾಯ್ತು ಅಂತ ಅಪ್ಪು ಹೇಳ್ತಾ ಇರ್ತಾರೆ. ಆಗ 402 ಅಂತ ಹೇಳಿದಾಗ ಇನ್ನ ಸೀದಾ ಕಲ್ಯಾಣ್ ಮತ್ತೆ ಅಪ್ಪು ಇಬ್ರು ಸಹ ಆ ರೂಮ್ನ ಹುಡ್ಕೊಂಡ್ ಹೋಗ್ತಾ ಇರ್ತಾರೆ. ಅಪ್ಪು ಇಲ್ಲಿದೆ ಅಂತ ನೋಡ್ತಾ ಇದ್ದಂಗೆ ಇನ್ ಈ ಕಡೆ ನೋಡಿದ್ರೆ ಅವರು ರೂಮ್ ಹತ್ರ ಹೋಗ್ತಾ ಇರ್ತಾರೆ. ಆಲ್ರೆಡಿ ರಾಹುಲ್ ಇಂಪ್ಲಿಮೆಂಟ್ ಮಾಡಿರೋ ಒಬ್ಬ ರೌಡಿ ಅವ್ರಿಬ್ಬರನ್ನೇ ಗಮನಿಸ್ತಾ ಇರ್ತಾನೆ. ಇನ್ನ ಅವ್ರಿಬ್ರು ಸಹ ರೂಮಲ್ಲಿ ಇನ್ನೇನ್ ಹೋಗ್ ನೋಡೋದಿಕ್ ಹೋಗ್ತಾ ಇರ್ದಂಗೆ ಇನ್ನ ಅವ್ನ್ ಬಂದು ಆ ರೂಮಿನ್ ಬಾಗ್ಲ ಹಾಕ್ಬಿಡ್ತಾನೆ. ಕವಿ, ಯಾರೋ ರೂಮ್ ಬಾಗ್ಲ ಹಾಕಿದ್ರು ಅಂತ ಅಪ್ಪು ಹೇಳ್ತಾ ಇರ್ತಾಳೆ. ಏ ಬಾಗಲ್ ತೆಗೀರೋ, ಏನ್ರೋ ಮಾಡ್ತಿದ್ದೀರಾ, ಪ್ಲೀಸ್ ಓಪನ್ the door ಅಂತ ಕವಿ ಮತ್ತೆ ಅಪ್ಪು ಇಬ್ರು ಬಡ್ಕೋತಾ ಇದ್ರು. ಅವ್ನ್ ಲಾಕ್ ಮಾಡ್ಕೊಂಡು ಹೊಂಟೋಗಿರ್ತಾನೆ. ಈ ಕಡೆಯಿಂದ ಮೀಡಿಯಾದವರು, ಪ್ರೆಸ್ ಮೀಟ್ ಅವರೆಲ್ಲರೂ ಬರ್ತಾ ಇರ್ತಾರೆ. ಇನ್ನು ಅಪ್ಪು ಮತ್ತೆ ಕಾವ್ಯ ಮತ್ತೆ ಕಲ್ಯಾಣ್ ಇಬ್ರು ಸಹ ಪ್ಲೀಸ್ ಓಪನ್ the door, ಏನ್ ಮಾಡ್ತಾ ಇದ್ದೀರಾ, ಯಾರೋ ಬಾಗ್ಲಾಕಿರೋ ತೆಗೀರೋ ಅಂತ ಜೋರಾಗಿ ಕಿಸ್ತಾ ಇದ್ರು. ಅವನು ಇನ್ನ ಮೀಡಿಯಾದವ್ರು ಬರ್ತಾ ಇರೋದನ್ನ ನೋಡಿ ಇನ್ನ ಸೀದಾ ರೂಮ್ ಬಾಗ್ಲ ತೆಗಿತಾರೆ. ಆಗ ಇನ್ ಈ ಕಡೆ ಕಾವ್ಯನು ಸಹ ಅವರಿಬ್ರು ಲೊಕೇಶನ್ ಟ್ರೇಸ್ ಮಾಡ್ಕೊಂಡು ಬಂದಿರ್ತಾಳೆ ಆ ಹೋಟೆಲ್ ಹತ್ರ. ಇನ್ನ ರೌಡಿ ಹೋಗಿ ಡೋರ್ ಓಪನ್ ಮಾಡಿ ಸೀದಾ ಪಕ್ಕದ ರೂಮ್ಗೆ ಹೋಗ್ತಾನೆ. ಇನ್ನ ಅಪ್ಪು ಟ್ರೈ ಮಾಡ್ತಾ ಇದ್ದಂಗೆ ಡೋರ್ ಓಪನ್ ಆಗಿರುತ್ತೆ. ಸೀದಾ ಇನ್ನ ಅಲ್ಲಿಂದ ಹೊರಗ್ ಬರ್ತಾ ಇದ್ದಂಗೆ ಇನ್ನ ಮೀಡಿಯಾದವರು ಅವರಿಬ್ರು ಸುತ್ತಮುತ್ತ ಇನ್ನ ನಿಲ್ಸಿರ್ತಾರೆ. ಆಗ ಏನು, ಎಷ್ಟ್ ದಿವಸದಿಂದ ನಡೆಸ್ತಿದ್ದೀರಾ ನೀವು, ಏನ್ ಮಾಡ್ತಿದ್ದೀರಾ ನೀವು, ಇಷ್ಟ್ ದೊಡ್ಡ ವ್ಯಕ್ತಿಯಾಗಿ ಈ ಹುಡ್ಗಿ ಜೊತೆ ಹೋಟೆಲ್ ಅಲ್ಲಿ ಯಾಕಿದ್ದೀರಾ ಅಂತ ಮೀಡಿಯಾದವರೆಲ್ಲರೂ ಕೇಳ್ತಾ ಇರ್ತಾರೆ. ಅದೇ ಟೈಮ್ಗೆ ಕಾವ್ಯನು ಸಹ ಮೇಲ್ ನಿಂತ್ ಬಂದ್ ಕಾವ್ಯನು ಸಹ ಅಲ್ಲಿಗೆ ಬರ್ತಾಳೆ. ಅದನ್ನ ನೋಡಿ ಅವಳಿಗೆ ತುಂಬಾ ಶಾಕ್ ಆಗಿರುತ್ತೆ. ನಿಮಗೆ ಯಾಕೆ ಹೇಳ್ಬೇಕು ನಾವು ಅಂತ ಅಪ್ಪು ಹೇಳ್ತಿದ್ರೆ, ನಿಮ್ ತರ ಹೆಂಗಸ್ರು ಹಿಂಗಿದ್ರೆ ಮುಗ್ದೋಗುತ್ತೆ ಪ್ರಪಂಚ. ಈ ರೀತಿ ಯಾವಾಗಿಂದ ನೀವು ಈ ಹೋಟೆಲ್ ಇರ್ತಾ ಇದ್ದೀರಾ? ಹಾ, ನಿಮಗ್ ನೋಡಿದ್ರೆ ಮದ್ವೆ ಆಗಿ ನಿಮ್ ಹೆಂಡತಿ ಆ ಪೊಲೀಸ್ ಸ್ಟೇಷನ್ ವರ್ಗೂ ಹೋಗಿದ್ದಾರೆ, ಈಗ ನೋಡಿದ್ರೆ ಸೀದಾ ಈ ರೂಮಲ್ಲಿ ಏನ್ ಮಾಡ್ತಾ ಇದ್ದೀರಾ ನೀವು, ಅದು ಎಷ್ಟ್ ದಿವಸದಿಂದ ನಡೆಸ್ತಾ ಇದ್ದೀರಾ ಅಂತ ಪ್ರೆಸ್ ಮೀಟ್ ಅವರೆಲ್ಲರೂ ಕೇಳ್ತಾ ಇದ್ರೆ ಅವ್ರಿಬ್ರಿಗೂ ಸಹ ತುಂಬಾ ಶಾಕ್ ಆಗಿರುತ್ತೆ. ಈಗ ಮಾಯನ್ ಬಗ್ಗೆ ಏನಾದ್ರೂ ಹೇಳಿದ್ರೆ ಬೇಡ, ಸುಮ್ನೆ ಎಲ್ಲ ತೊಂದರೆ ಆಗುತ್ತೆ ಅಂತ ಅನ್ಕೊಳ್ತಾ ಇರ್ತಾನೆ ಕಲ್ಯಾಣ್ ಸಹ. ಇನ್ನ ಕಾವ್ಯನ್ಗೆ ತಡ್ಕೊಳಕ್ಕಾಗ್ದಿರಾ, ಏನ್ರಿ ಏನ್ ಮಾಡ್ತಿದ್ದೀರಾ? ಏನು ಒಂದ್ ಹುಡ್ಗ ಒಂದ್ ಹುಡ್ಗಿ ರೂಮಿಂದ ಬಂದ್ಬಿಟ್ರೆ ನೀವ್ ಏನೇನೋ ಸಂಬಂಧ ಕಟ್ತಿರಲ್ಲ, ನಿಮ್ಗೇನು ಸ್ವಲ್ಪ ಆದ್ರೂ ಬುದ್ಧಿ ಅನ್ನೋದು ಇದೆಯಾ ಇಲ್ವಾ? ನೀವೇನ್ರಿ ಮೇಡಮ್ ಹೀಗೆ ಹೇಳ್ತಾ ಇದ್ದೀರಾ? ತರ ತಗೊಂಡ್ರೆ ಅವ್ರಿಬ್ರು ಬೆಸ್ಟ್ ಫ್ರೆಂಡ್ಸು, ಅವ್ರ ಮಧ್ಯೆ ಏನಿರುತ್ತೆ? ನೀವ್ಯಾಕೆ ಈ ರೀತಿ ಶೂಟ್ ಮಾಡ್ತಾ ಇದ್ದೀರಾ? ನಿಮಗ್ ಯಾರು ಏನ್ ಹೇಳ್ ಕಳ್ಸಿದಾರೋ ಏನೋ ಗೊತ್ತಿಲ್ಲ, ಆದ್ರೆ ನೀವು ಈ ರೀತಿ ಇಂಪ್ಲಿಮೆಂಟ್ ಮಾಡ್ತಾ ಇರೋದು ತುಂಬಾ ತುಂಬಾ ದೊಡ್ಡ ತಪ್ಪು. ನೀವೇನ್ ಮೇಡಮ್ ಅವ್ರನ್ನ ನೀವು ಸಮಜಾಯಿಷಿ ಮಾಡೋದ್ ಬಿಟ್ಟು ನೀವೇ ಏನೂ ಇಲ್ಲ ಅಂತ ಹೇಳ್ತಾ ಇದ್ದೀರಾ? ನೀವೆಂತ ನೋಡಿ, ಇಂಥ ದೊಡ್ಡ ಮನೆಯವರೆಲ್ಲ ಇದೇ ರೀತಿ ಕೆಲ್ಸ ಮಾಡ್ತಾರೆ ಅಂತ ಪ್ರೆಸ್ ಮೀಟ್ ಅವರು ಮೀಡಿಯಾದಲ್ಲೆಲ್ಲ ಇನ್ನ ಅಪ್ಪನು ಮತ್ತೆ ಕಲ್ಯಾಣ ಕರ್ಕೊಂಡ್ ಬರ್ತಾ ಇದ್ದ ಹಾಗೆ ಸೀದಾ ಇನ್ನ ಅನಾಮಿಕಾ ಮತ್ತೆ ಧನಲಕ್ಷ್ಮಿ ಇಬ್ರು ಸಹ ಅವರಿಬ್ರಿಗೂ ಎದುರು ಬದುರಾಗಿ ನಿಂತಿರ್ತಾರೆ. ಅದನ್ನ ನೋಡಿ ಕಾವ್ಯನ್ಗೆ ತುಂಬಾ ಅಂದ್ರೆ ತುಂಬಾ ಶಾಕ್ ಆಗಿರುತ್ತೆ. ಇನ್ ಈ ಕಡೆ ನೋಡಿದ್ರ ಜನಗಳೇ, ಇಂಥ ದುಡ್ಡಿರೋ ವ್ಯಕ್ತಿಗಳು ಹೀಗೆ ಬಲೆ ಬೀಸಿ ಇಂಥ ಹುಡ್ಗಿರ್ನೆಲ್ಲ ಕರ್ಕೊಂಡು ರೂಮ್ ಒಳಗ್ ಈ ರೀತಿ ದೊಡ್ಡ ತಪ್ಪು ಮಾಡ್ತಾ ಇದ್ದಾರೆ, ಇದಕ್ ನೀವ್ ಏನ್ ಹೇಳ್ತೀರಾ ಅಂತ ಎಲ್ಲ ಮೀಡಿಯಾದಲ್ಲಿ ಹೇಳ್ತಾ ಇದ್ದಿದ್ನ ನೋಡಿ ಇನ್ನ ಕಾವ್ಯ ಅವ್ರ ಅಪ್ಪ ಅಮ್ಮಂಗೂ ಸಹ ಅದು ಟಿವಿಲಿ ಟೆಲಿಕಾಸ್ಟ್ ಅಲ್ಲೇ ಕುಗ್ಗೋಗ್ಬಿಟ್ಟಿರ್ತಾರೆ ಕೃಷ್ಣಮೂರ್ತಿ ಅವರು. ರೀ ನೀವ್ಯಾಕ್ರಿ ಹೀಗಾಗೋದ್ರಿ? ಇದ್ದಿದ್ ಒಂದು ಮಗಳ ಜೀವನಾನು ಹಾಳಾಗೋಯ್ತಲೆ, ಏನೇ ಮಾಡೋದು ರೀ? ನೀವ್ ಈ ರೀತಿ ಕುಗ್ಗೋಗ್ಬೇಡ್ರಿ, ಇಲ್ಲಿ ಯಾರ್ದೇನ್ ತಪ್ಪು ನಡೀತಿದೆ ಅಂತ ಯಾರಿಗ್ ಗೊತ್ತು? ಹಾಗಲ್ಲ ಕಣೆ, ಈಗ ಟಿವಿಲೆಲ್ಲ ಬಂದಿದೆ, ಅಪ್ಪು ಜೀವನ ಏನೇ ರೀ? ಬನ್ರಿ, ಅಲ್ಲಿ ಏನ್ ನಡೀತಿದ್ಯೋ ಏನೋ ನಾವ್ ತಿಳ್ಕೊಂಡ್ಬಿಟ್ಟು ಆಮೇಲೆ ನಾವ್ ನಿರ್ಧಾರ ತಗೋಬೇಕು, ಸುಮ್ ಸುಮ್ನೆ ತಗೊಳೋದಲ್ಲ. ಅಲ್ಲಿ ಏನ್ ನಡೀತಿದ್ಯೋ ಏನೋ, ಬನ್ನಿ, ಬರ್ತೀರಾ ಇಲ್ವಾ ನೀವು? ಬೇಡ ಕಣೆ, ಅಲ್ಲಿ ಇನ್ನ ಇಬ್ರು ಹೆಣ್ಮಕ್ಳಿದಾರೆ ನಮ್ಮ ಮನೆಯವರು, ಮತ್ತೆ ಅವ್ರಿಗೇನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಅಪ್ಪನು ಸಹ ನಮ್ಮಗಳೇ ರೀ, ಅವಳ ಜೀವನ ಏನ್ ಹಾಳಾಗಕ್ ಬಿಡಕ್ಕಾಗುತ್ತಾ? ಬನ್ರಿ ಅಂತ ಹೇಳಿ ಕನಕ ಮತ್ತೆ ಕೃಷ್ಣಮೂರ್ತಿ ಅವರು ಸಹ ಅಲ್ಲಿಂದ ಹೊರಟಿರ್ತಾರೆ. ಈಗ ಅನಾಮಿಕಾ ಮತ್ತೆ ಧನಲಕ್ಷ್ಮಿ ಇಬ್ರು ಸಹ ಇನ್ನ ಹೋಟೆಲ್ ಹತ್ರ ಬಂದಿದ್ದಾರೆ. ಈಗ ಕಾವ್ಯಂದೇ ತಪ್ಪು ಅಂತ ಅವಳನ್ನೇ ಬ್ಲೇಮ್ ಮಾಡ್ತಾರ? ಆ ಕಲ್ಯಾಣ್ ಅಪ್ಪುನ ಕರ್ಕೊ ಬಂದಿರೋದು ಯಾವ ಉದ್ದೇಶಕ್ಕೆ ಅಂತ ಅನಾಮಿಕಾ ಮತ್ತೆ ಅವರಿಬ್ರು ಮಧ್ಯೆ ರಂಪ ರಾಮಾಯಣ ಮಾಡ್ತಾಳ. ಅದ್ರಿಂದ ಮತ್ತೆ ಅಪರ್ಣವ್ರಿಗೇನಾದ್ರೂ ತೊಂದರೆ ಆಗುತ್ತಾ ನನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.